Hey guys, welcome back to my YouTube channel. So ಇಷ್ಟು ದಿನ ವ್ಲಾಗ್ಸ್ ಮಾಡಲಿಕ್ಕೆ ಆಗಲಿಲ್ಲ. ಡಿಸೆಂಬರಲ್ಲಿ ಫುಲ್ ಮೆಹಂದಿ ಸೀಸನ್ ಇತ್ತು. ಸೊ ಇವತ್ತು ಸ್ಟಾರ್ಟ್ ಮಾಡ್ತಿದ್ದೇನೆ. ಈಗ ಟೈಮ್ ಬಂದು 6:30 ಆಗಿದೆ. ಫ್ರೆಂಡ್ಸ್ ಜೊತೆಗೆ ದಾಂಡೇಲಿಗೆ ಹೊರಟೆ. ಸೊ ಇವತ್ತು ಏನೆಲ್ಲ ಆಗ್ತದೆ ಅಂತ ನಿಮಗೆ ತೋರಿಸ್ತೇನೆ. ಸೊ ಗಾಯ್ಸ್, ಈಗ ಹೊರಟು ನಿಂತಿದ್ದೇನೆ. ಇನ್ನು ನಮ್ಮದು ದೀಪಾಲಿ ಅವರು ರೆಡಿ ಆಗ್ತಿದ್ದಾರೆ. ಸೊ ಅವರು ರೆಡಿ ಆದಮೇಲೆ ಸೀದಾ ಹೋಗೋದು. ಮತ್ತು ಅಲ್ಲೆಲ್ಲ ಫ್ರೆಂಡ್ಸ್ ಅಲ್ಲಿ ಬರ್ತಾರೆ. ಯಾರೆಲ್ಲ ನನ್ನೊಟ್ಟಿಗೆ ಬರ್ತಾರಂತ ನಿಮಗೆ ತೋರಿಸ್ತೇನೆ. ನಮ್ಮ ದೀಪಾಲಿ ಮೇಡಮ್ ರೆಡಿಯಾಗಿ ಈಗ ಹೊರಗೆ ಬಂದರು. ಇನ್ನು ಹೋಗೋದು. ಸಹ ಬಸ್ ಸ್ಟ್ಯಾಂಡಿಗೆ ರೀಚ್ ಆದ್ವಿ. ನಾನು ಆ್ಯಕ್ಚುಲಿ ಎಲ್ಲರಿಗೆ ಸಹ 8:30ಗೆ ಇಲ್ಲಿ ಬರಲಿಕ್ಕೆ ಹೇಳಿದ್ದು, ಯಾರು ಸಹ ಬರಲಿಲ್ಲ. ಹಾಗೆ ಇನ್ನು ನಾವು ತಿಂಡಿ ತಿಂದು ಮತ್ತೆ ಇದು ನೋಡುವ. ಸೊ ಗೈಸ್, ತಿಂಡಿ ತಿನ್ನಲಿಕ್ಕೆ ಬಂದಿದ್ದೇನೆ. 60 ರೂಪಾಯಿದು ಇಡ್ಲಿ ಅಂತೆ. ಎರಡು ಇಡ್ಲಿ, ಒಂದು ವಡ, ಅದು ಸಹ ಬಿಸಿ ಇಲ್ಲ. ಸೊ ತಿನ್ನುವ. 8:30 ಬಂದದ್ದು ಟೈಮ್ ನೋಡಿ ಗೈಸ್ ಇವರದೆಲ್ಲ. ಒಬ್ಬರಿಗೆ ಸಹ ಟೈಮ್ ಸೆನ್ಸ್ ಇಲ್ಲ.
ಒಂದು 3 ದಿನಕ್ಕೆ ಹೋಗೋರು, ಒಂದು ವಾರಕ್ಕೆ ಹೋಗೋರು.
ನೀನು ಬೇಗ ಬಂದಿರಿ.
ಸೊ ಗಾಯ್ಸ್, ಈಗ ನಾವು ಧಾರವಾಡಿಗೆ ಬಂದು ತಲುಪಿದ್ವಿ ಒಂದು ಲಾಂಗ್ ಜರ್ನಿ ಆದಮೇಲೆ. ಸೊ ನಾವು ನಿಲ್ಲುವ ರೂಮ್ ಹತ್ರ ಬತ್ತು ಈಗ ತಲುಪಿದ್ವಿ. ಇನ್ನು ಫ್ರೆಶ್ ಅಪ್ ಆಗಿ ನೋಡುವ ಎಲ್ಲೆಲ್ಲ ಹೋಗ್ಲಿಕ್ಕೆ ಉಂಟಂತ.
ಈಗ ನಾವು 8 ಅವರ್ಸ್ ಲಾಂಗ್ ಜರ್ನಿಯ ನಂತರ ಧಾರವಾಡಿಗೆ ರೀಚ್ ಆದ್ವಿ. ಸ್ಲೀಪರಲ್ಲಿ ಬಂದದ್ದು, ಫುಲ್ ಮಲಗೆ ಬಂದದ್ದು, ಸಾಕಾಯಿತು ಫುಲ್. ಸೊ ಈಗ ನಾವು ಧಾರವಾಡಲ್ಲಿ ರೂಮಲ್ಲಿದ್ದೇವೆ. ನೋಡಿ ರೂಮ್, ನಮ್ಮದು ರೂಮ್. ಈಗ ಫ್ರೆಶ್ ಅಪ್ ಆಗಿ ತಿರುಗ್ಲಿಕ್ಕೆ ಹೋಗ್ತಿದ್ದೇವೆ. ಎಲ್ಲರೂ ಸಹ ಇಲ್ಲಿದ್ದಾರೆ, ಹೋಗ್ತಿದ್ದಾರೆ.
ಸೌಂಡ್ ಮಾಡಬೇಡ ಹಾಗೆ.
ಅವ ಸೂರಿಪಾಣ ಆಂಟಿ.
ಈ ಮ್ಯೂಸಿಕ್.
ನಿಂಗೆ ಜರ್ನಿ ಹೇಗೆ ಆಯ್ತು ಹೇಳು.
ಪನ್ನಿತಲ್ಲ ಏನೇ, ಎಲ್ಲಿಗೆ ಹೋಗಿದ್ಯಾ ಹಾಗೆ? ನೀನ್ ಅಪ್ಪನ ಮನೆಗೆ.
I am doing video. I am asking you about the journey.
My journey was very bad. ಎಂಕ್ ಬೊಕ್ಕ ಪ್ರಜ್ಞಾಗೆ ಗೊತ್ತು.
ಕನ್ನಡ ಹೇಳ.
ನಂಗೆ ಮತ್ತೆ ಪ್ರಜ್ಞಾಗೆ ಗೊತ್ತು ನಮ್ಮದು ಕಷ್ಟ, ಬಡ್ಕು ಬುಡ್ಕ ಅಂತ ಕೂತ್ಕೊಂಡು ಹಾರಿ ಹಾರಿ ಸಾಕಾಯ್ತು. 7-8 ವಾರ ಜರ್ನಿಯಲ್ಲಿ 8 ವಾರ ಸಹ ಮಲಗಿದ್ದಾಳೆ.
ಒಳ್ಳೆ ಮಲಗಿದ್ದಾಳೆ.
ನಿಂಗೆ ಹೇಗೆ ಆಯ್ತು ಜರ್ನಿ?
ಹಾರಿಬಲ್ ಇತ್ತು, ಹಾರಿಬಲ್. ನಾನ್ ಮತ್ತೆ ದಿಯಾ ಹೀಗೆ ಒಂದ್, ಹೀಗೆ ಒಂದ್ಸರಿ, ಹೀಗೆ ಒಂದ್ಸರಿ ಅಂತ.
ಅನುಶ್ರೀಗೆ ಹೇಗೆ ಆಯ್ತು ಜರ್ನಿ?
ಸೂಪರ್.
ಪೂಜನಿಗೆ ಜರ್ನಿ ಹೇಗೆ ಆಯ್ತು?
ಬೆನ್ನು ಎಲ್ಲ ಮುರಿದು ಹೋಗಿದೆ. ಅದೇ ಬೆನ್ನು ಮುರಿದು ಹೋಗಿದೆ, ಸೊಂಟದ ಮುರಿದು ಹೋಗಿದೆ.
ನಿಂಗೆ ಅನ್ವಿತಾ? ಈ ಪಾತ್ರ ತೂಲ ಪ್ರಾಪ್ತಿ ಮುಲ್ಪ ಈ ಜತ್ತಿನಾಗೆ ಬರ್ಕೊಂಡು ಹೇಗೆ ಆಯ್ತು ನಿಂಗೆ ಹೇಳು.
ತುಂಬಾ ಸಾಕಾಯ್ತು, ನನ್ನ ಬೆನ್ನೆಲ್ಲ ಮುರಿದಿದೆ.
ನಿಂಗೆ ದೀಪಾಲಿ?
It was fine, but it was not okay.
Hey guys, good morning. So ಈಗ ಎದ್ದು ರೆಡಿಯಾಗಿ ನಿಂತಿದ್ದೇವೆ. ಈಗ ಫಸ್ಟ್ ಟೆಂಪಲಿಗೆ ಹೋಗೋದು. ನಾವೀಗ ಧಾರವಾಡನಲ್ಲಿರುವ ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ, ಸವದತ್ತಿ ಎಲ್ಲಮ್ಮನ ದೇವಸ್ಥಾನಕ್ಕೆ. ಫುಲ್ ರಶ್ ಉಂಟು, ನೋಡುವ ಒಳಗೆ ಹೋಗ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ. ಸೊ ಗಾಯ್ಸ್, ಈಗ ಸವದತ್ತಿ ಎಲ್ಲಮ್ಮ ದೇವಸ್ಥಾನದಿಂದ ರಿಟರ್ನ್ ಹೋಗ್ತಿದ್ದೇವೆ. ಒಳಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಫುಲ್ ರಶ್ ಇತ್ತು. ಇವಳೆಂತ ಹೇಳ್ತಾಳೆ ಅಂತೆ ನೋಡಿ.
ನೀವು ಬರೋದಾದ್ರೆ ವೈಟ್ ಅಂಗಿ ಒಂದು ಹಾಕ್ಬೇಡಿ.
ಆಕ್ಚುಲಿ ಇವತ್ತು ಹುಣ್ಣಿಮೆ ಅಲ್ಲ, ಸೊ ಇವತ್ತು ಆಕ್ಚುಲಿ ಕಮ್ಮಿ ಅಂತೆ. ಆದ್ರೆ ಉಂಟಲ್ಲ, ನಾವು ಫಸ್ಟ್ ಟೈಮ್ ಇಷ್ಟೊಂದು ನೋಡಿದ್ದು, ಸಾಕಾಯ್ತು.
ಫುಲ್ ಕೆಸ್ ಕೆಸ್.
ಇಲ್ಲಿ ಇಷ್ಟು ರಶ್ ಉಂಟು, ಫುಲ್ ಟ್ರಾಫಿಕ್ ಉಂಟು. ಇನ್ನು ದೇವಸ್ಥಾನದಲ್ಲಿ ಹೇಗೆ ಇತ್ತು, ಇದ್ರಕ್ಕಿಂತ ಡಬಲ್ ಇತ್ತು. ಸೊ ಗಾಯ್ಸ್, ಈಗ ಎಲ್ಲಮ್ಮನ ದೇವಸ್ಥಾನದಿಂದ ನಾವು ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಈಗ ದಾಂಡೇಲಿಗೆ ಹೋಗ್ತಾ ಇದ್ದೇವೆ. ಇನ್ನು ಅಲ್ಲಿಗೆ ಹೋಗಿ ರೆಸಾರ್ಟಿಗೆ ಹೋಗುದು ಫಸ್ಟ್. ಅಲ್ಲಿ ಬ್ಯಾಗ್ ಎಲ್ಲ ಇಟ್ಟು ಊಟ ಮಾಡಿ ಮತ್ತೆ ಅಲ್ಲಿಂದ ಡೈರೆಕ್ಟ್ ರಾಫ್ಟಿಂಗಿಗೆ. ರಾಫ್ಟಿಂಗ್ ಹೇಗೆ ಹೇಗೆ ಆಗ್ತದೆ ಅಂತ ನಿಮಗೆ ತೋರಿಸ್ತೇನೆ. ಓಕೆ.
ಗಾಯ್ಸ್, ನಾವೀಗ ದಾಂಡುಗೆ ಹೋಗ್ತಿದ್ದೀವಿ ಗಾಯ್ಸ್. ಎಲ್ಲರೂ ಸಹ ಮಲಗಿದ್ದಾರೆ, ನಾನೀಗ ಮಲಗಿ ಎದ್ದದ್ದು ಗಾಯ್ಸ್. ಸೊ ಹೋಗುವ ಆಯ್ತಾ?
Okay, bye.
So guys, ನಾವು ದಾಂಡೇಲಿಗೆ ರೀಚ್ ಆಗಿ ಈಗ ರೆಸಾರ್ಟ್ ಹತ್ರ ಬಂದ್ವಿ. ಇಲ್ಲಿ ಉಂಟು ರೆಸಾರ್ಟ್. ಹೋಗುವ ಒಳಗಡೆ ಹೇಗೆ ಉಂಟು ನೋಡುವ.
ನಾವು ರೀಚ್ ಆಗಬೇಕಾದ ಒಂದು ಡೆಸ್ಟಿನೇಷನಿಗೆ ಬಂದಾಯಿತು. ಸೊ ನಾವೀಗ ದಾಂಡೇಲಿಗೆ ರೀಚ್ ಆದ್ವಿ. ನಾವು ರಾಜನ್ಸ್ ರಿಟ್ರೀಟ್ ಅಂತ ಒಂದು ರೆಸಾರ್ಟಲ್ಲಿ ಸ್ಟೇ ಮಾಡಿದ್ದೇವೆ. ಅದೇ ನಮ್ಮ ರೂಮ್. ಸೊ ಎಸ್, ಬನ್ನಿ.
ಸೊ ಗೈಸ್, ಈಗ ರೆಡಿಯಾಗಿ ರಾಫ್ಟಿಂಗಿಗೆ ಹೊರಟ್ವಿ. ಎಲ್ಲರೂ ಸಹ ಇಲ್ಲಿದ್ದಾರೆ ನೋಡಿ. ಅವರಿಗೆಲ್ಲ ಕರೀರಾ? ತೋರಿಸ್ತೇನೆ, ಅವರು ಸಹ ಅಲ್ಲಿದ್ದಾರೆ ಗೈಸ್. ಏನ್ ಎಲ್ಲಿರ? ಒಂಚೂರು ಇಲ್ಲಿ ನೋಡಿರಾ? ಎಲ್ಲರೂ ಸಹ ಇಲ್ಲಿದ್ದಾರೆ ನೋಡಿ. ಹಾಯ್ ಮಾಡಿ. ಎಲ್ಲಿಗೆ ಹೊರಟದು ನೀವು? ಹೌದಾ ಜೋಶ್?
ಕೈ ಪಕ್ಕ ಇಳ್ಕೊಳ್ಳಿ, ಇಳ್ಕೊಳ್ಳಿ, ನಾನು ಇದ್ದೀನಿ. ಹಾಂ, ಬಿಡಿ. ರಿಲ್ಯಾಕ್ಸ್, ರಿಲ್ಯಾಕ್ಸ್ ಆಗಿರಿ, ಏನು ಮಾಡಬೇಡಿ. ಅದ್ರ ಮೇಲೆ ಮಲ್ಕೊಳ್ಳಿ. ಮಮ್ಮಿ ಬಚಾವ್, ಏನೂ ಇಲ್ಲ. Hello, hello, I will hold it ನಾವು. Relax first, do have breathing control first, do have breathing control, do hold it, hold it, wait, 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 I will hold it, do relax first, relax, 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 relax guys, do hold you rope. Madam, ಏನು ಮಾಡಬೇಡಿ. ಇಲ್ಲಿ ನೋಡಿ, ಹಗ್ಗ ಇಟ್ಕೊಳ್ಳಿ, ನೀರು ಕುಡಿ. ನೀವು ಕೈ ಬಿಡಿ. ಹಾಂ, 1, 2, 3, ಸ್ಟಾರ್ಟ್. ಹೊಡೀರಿ, ಕಾಲು ಹೊಡೀರಿ, ಜೋರಾಗಿ ಹೊಡೀರಿ, ಹಂಗೆ ಹೊಡೀರಿ, ಹೊಡೀರಿ, ಜೋರಾಗಿ ಹೊಡೀರಿ, ಕಾಲು ಹೊಡೀರಿ ಎಲ್ಲರೂ. Good, like, okay, stop and get down. ಎಲ್ಲ ನೋಡಿ, ಎಲ್ಲ ಚೀಸ್ ಪೋಸ್ ಕೊಡಿ. ಚೇ ಮುಂದೆ ನೋಡ್ರಿ, ಈ ಕಡೆ ಮಾಡಿ ನೀವು, ಈ ಕಡೆ ಫೇಸ್ ಮಾಡಿ, ಆ ಕಡೆ ನೋಡಿ. ಹಾಂ, Get back, get back, get back, get back, get back. Forward, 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 forward. Fast, yeah. Fast, fast, fast. Forward team, forward team, forward, fast. ಫಾಸ್ಟಾಗಿ, ಫಾಸ್ಟಾಗಿ ಹೊಡೀರಿ. ಇನ್ನು ಜೋರಾಗಿ ಹೊಡಿಬೇಕು, ಜೋರಾಗಿ ಹೊಡಿಬೇಕು.
Fast yeah, fast yeah, girls. ಜೋರಾಗಿ ಹೊಡೀರಿ. Okay, stop. Do everyone sit properly side now? Do look at the back side camera. Do how's that? Again, one more time. Ready for right now? Do everyone forward?
So guys, ಈಗ ನಾವು ರಾಫ್ಟಿಂಗ್ ಮಾಡಿ ರೆಸಾರ್ಟಿಗೆ ಬಂದ್ವಿ. ಹೇಗೆ ಆಯ್ತಾ ರಾಫ್ಟಿಂಗ್?
Best best experience.
ನೋಡಿ ಗಾಯ್ಸ್ ಇಲ್ಲಿ. ಇವಳು ದೊಡ್ಡದು VIP ಅಂತ ಅನ್ಸ್ಕೊಂಡಿದ್ದಾಳೆ. ಇವಳದು ಪ್ಲೇಟ್ ಇವಳಿಗೆ ಎತ್ತಿಡ್ಲಿಕ್ಕೆ ಆಗುದಿಲ್ಲ, ಬೇರೆಯವರು ಇಡ್ಬೇಕಲ್ಲವಾ?
ನಾ ಇಟ್ಟದಲ್ಲ, ಮತ್ತೆ ಎಂತ?
ಈಗಲ್ಲ ಇಟ್ಟದವರು ಹೇಳಿದ್ಮೇಲೆ.
ಹೇಳಿ ಇಟ್ಟಿದ್ದೀರಲ್ಲ, ನೀನ್ ಇಡ್ಲಿಲ್ಲಲ್ಲ, ಬಾಯಿ ಮುಚ್ಚಿ ಕುತ್ಕೋ.
ಗಾಯ್ಸ್, ಎಂತ ಗೊತ್ತುಂಟಾ, ನಮ್ಮದು ಈಗ ಸ್ವಿಮ್ಮಿಂಗ್ ಆಯಿತು.
ಊಟ ಆಯ್ತು, ಊಟ ಆಯ್ತು ಬ್ರೋ.
ನಾವು ಸ್ವಿಮ್ಮಿಂಗ್ ಆಯಿತು, ಸ್ವಿಮ್ಮಿಂಗ್ ಸಹ ಆಯಿತು, ಮತ್ತೆ ರೇನ್ ಡ್ಯಾನ್ಸ್ ಆಯಿತು.
ಸ್ವಿಮ್ಮಿಂಗ್ ಊಟ ಸಹ ಆಯ್ತು.
ಇವಳೊಂದು ಯಾವಾಗಲೂ ನೋಡಿದ್ರೆ ಊಟ ಊಟ ಒಂದು ಬಿಡುದಿಲ್ಲ. ಇನ್ನೊಬ್ಳು ಬಂದ್ಲು.
Hi guys, did you miss me?
ನೀನು ಯಾರಂತವೇ ಅವರಿಗೆ ಗೊತ್ತಿಲ್ಲ.
Fucking
ಇವಳು ನೋಡಿ ನನ್ನದು ದೀಪ್ಲಿ.
Hi guys. Deepu.
ನಾವು ಕ್ಯಾಂಪ್ ಫೈರ್ಗೆ ಹೋಗ್ತಿದ್ದೇವೆ.
ಸೊ ಗಾಯ್ಸ್, ನಿಮ್ಗೆ ಹೇಗೆ ಅನ್ನಿಸಿತು ಇವತ್ತು Dandeli all over all?
Best best riverrafting ಮತ್ತೆ swimming ಮತ್ತೆ Anvita ನನ್ನ ಹೇಳ್ತಾರೆ.
Best is river rafting. Must try, must try.
Good morning guys. So ನಾವೀಗ ಎದ್ದು ತಿಂಡಿ ತಿಂದ್ವಿ. ಈಗ ರೂಮ್ ಹತ್ರ ಹೋಗಿ ರೆಡಿಯಾಗಿ ಇನ್ನು ಸೈಟ್ ಸೀಯಿಂಗಿಗೆ ಹೋಗೋದು. ಸೊ ಹೇಗಿತ್ತ ಅದು night?
Where is good.
How was the room? See guys, ನಮ್ಮದು ರೂಮ್ ನೋಡಿ, ಸೂಪರ್ ಇತ್ತು ರೂಮ್.
Very beautiful.
ಮತ್ತೆ ಅಲ್ಲಿ ನೋಡಿ ನಮ್ಮದು ದೀಪಾಲಿ ಮೇಡಮ್ ನನ್ನದು ಶರ್ಟ್ ಹಾಕಿ ಮಿಂಚ್ತಿದ್ದಾಳಿತು. ಮತ್ತೆ ಸಿಗುವ ಗಾಯ್ಸ್. ನಾವೀಗ ರಿಟರ್ನ್ ಹೋಗ್ತಿದ್ದೇವೆ ಫ್ರಮ್ ದಾಂಡೇಲಿ. ಹೇಗಿತ್ತ ದಾಂಡೇಲಿ?
Super, super stay, super experience.
ಹೇಗಿತ್ತಾ?
Best.
ಈಗ ದಾಂಡೇಲಿಯಿಂದ ಹೊರಟ್ವಿ ನಾವು. ಸೈಟ್ ಸೀಯಿಂಗ್ ಅದು ಮಾಡೋದು, ಇಲ್ಲಾಂದರೆ ಧಾರವಾಡಿಗೆ ಹೋಗೋದು. ತೋರಿಸ್ತೇನೆ. ಈಗ ನಾವು ಗೋ ಕಾರ್ಟಿಗೆ ಬಂದಿದ್ದೇವೆ. ಸೂಪರ್ ಉಂಟಿದು ಸಹ. ಹೇಗೆ ಆಯ್ತು ಗೋ ಕಾರ್ಟ್?
Super. Loved it.
Deepali,
ಏ, ಮೊಬೈಲ್ ಉಂಡೆ ಅನ್ನ.
Best experience guys.
ಬಿರಿಯಾನಿಗೆ
Super, ಗಮ್ಮತ್ತಾಯ್ತು.
ಏ, ಮೊಬೈಲ್ ಉಂಡೆ.
ಗಮ್ಮತ್.
ಏ, ಮೊಬೈಲ್ ಉಂಡೆ ಅಣ್ಣ.
ಪ್ರಾಪ್ತಿ ನಿಂಗೆ?
ನಾನು
ಚಂದ ಆಯ್ತು, ಗಮ್ಮತ್ತಾಯ್ತು.
ಮತ್ತೆ ಮೈತ್ರಿ ಇಬ್ಬರು ಒಟ್ಟಿಗೆ ಮಾಡಿದ್ದು, ಬಟ್
ದೀಪಾಲಿ ಅನ್ನ ಮೊಬೈಲ್.
ವಿನ್ ಆದದ್ ನಾನು.
ಹಾಗೆ ನಾವು ಡ್ಯಾಶ್ ಆದ್ವಿ.
ನಾನ್ ಮತ್ತೆ ಪ್ರಜ್ಞಾ ಒಟ್ಟಿಗೆ ಮಾಡಿ. ಪ್ರಜ್ಞಾ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್.
ಟ್ರ್ಯಾಕ್ಟರ್.
ಅದು ಫಸ್ಟ್ ಅಲ್ಲಿ ಅದು ಉಂಟಲ್ಲ, ಗೊತ್ತುಂಟ, ನಗರಸಭೆಯವರು ಮೆಲ್ಲ ಬರ್ತಾರೆ ಮನೆ ಮನೆಗೆ, ಹಾಗೆ ಅವಳು ಮೆಲ್ಲ ಮೆಲ್ಲ.
ಇಲ್ಲಿ ಒಂದು ನಗರಸಭೆ ಗಾಡಿ ಹೋಗ್ತಾ ಉಂಟು ನೋಡಿ.
ಅಲ್ಲ, ಪೂಜಾ ಪೂಜಾ.
ಪೂಜಾ ಅಲ್ಲ, ಪೂಜಾ. ಹಾಯ್.
ನಾವೀಗ ಎಲ್ಲಿ ಬಂದದ?
ನಾವು ಮೌಲಂಗಿ ಪಾರ್ಕಿಗೆ, ಇಕೋ ಪಾರ್ಕ್.
ಏ, ನೀನ್ ಗೋ
ಎಂತ?
ಈ ಒಂದು ಗೋಪುರಗೆ ತೊನ್ಯಾ.
go karting get wetted.
ಇಲ್ಲಿ ತೋರಿಸು, ಗೆಟ್ ವೆಟ್ಟೆಡ್ ಮೌಲಂಗಿ.
ಅದು ಬೋರ್ಡಲ್ಲಿ ಇತ್ತು ಗಾಯ್ಸ್, ಅವರು ಕ್ರಿಯೇಟ್ ಮಾಡಿದಲ್ಲ ಆಯ್ತಾ. ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಪಾಪ.
We are innocent, we are decent.
ಹೌದು.
This park is so beautiful. ಇದು ಪಾರ್ಕ್ ತುಂಬಾ ಚಂದ ಉಂಟು, ನೀವು ಬರ್ಬೇಕು.
ಏ, ಉದರ್ ದೇಖೋ वो ಡಾಲ್.
ಸೊ ಗೈಸ್, ಇದು ಐಸ್ ಕ್ರೀಮ್ ತಿಂದಾಯ್ತು. ಸೊ ನಾವು ಮೊನ್ನೆ ಬಂದಿದ್ವಿ ಉಡುಪಿಯಿಂದ ಧಾರವಾಡಿಗೆ. ಮತ್ತೆ ಇಲ್ಲಿ ಬಂದು ಧಾರವಾಡಲ್ಲಿ ಹೋಟೆಲ್ ವೈಶಾಲಿ ಅಂತ ಒಂದು ರೂಮಲ್ಲಿ ಸ್ಟೇ ಮಾಡಿದ್ವಿ, ಸೂಪರ್ ಇತ್ತು. ಸೊ ಇಲ್ಲಿ ಬರುವವರು ಅದೇ ಹೋಟೆಲಿಗೆ ಸ್ಟೇ ಮಾಡಿ, ಅಲ್ಲಿಯೇ ಸ್ಟೇ ಮಾಡಿ ಆ ಹೋಟೆಲಲ್ಲಿ. ಮತ್ತೆ ನಿನ್ನೆ ನಾವು ಧಾರವಾಡಿಂದ ದಾಂಡೇಲಿಗೆ ಹೊರಟ್ವಿ. ಸೊ ದಾಂಡೇಲಿ ಎಲ್ಲ ಫುಲ್ ಫನ್ ಎಲ್ಲ ಮಾಡಿ, ಸೊ ಇವತ್ತು ಪುನಃ ಧಾರವಾಡಿಗೆ ರಿಟರ್ನ್ ಬಂದ್ವಿ. ಹೋಟೆಲ್ ಮಿಲನ್ ಪ್ಯಾರಡೈಸಲ್ಲಿ ಊಟ ಮಾಡ್ತಿದ್ದೇವೆ ಈಗ. ಊಟ ಮಾಡಿ ಆಯಿತು, ಐಸ್ ಕ್ರೀಮ್ ತಿಂತಿದ್ದೇವೆ. ಸೊ ಸೂಪರ್ ಇತ್ತು ಇಲ್ಲಿ. ಮಟನ್ ಅಂತೂ ಹೇಳುದೇ ಬೇಡ, ಸೂಪರ್ ಇತ್ತು. ಇಲ್ಲಿ ಬರುವವರು ಹೋಟೆಲ್ ಮಿಲನ್ಗೆ ಬನ್ನಿ. ಇದು ಎಲ್ಲಿ ಅಂದರೆ ತೋರ್ಸ ಇಲ್ಲಿ, Haliyal road, Jayanagar, Dharwad. Phone number ಸಹ ಉಂಟು. ಸೂಪರ್ ಉಂಟು ಗೈಸ್. ಬಾಯ್. ಸೊ ಗಾಯ್ಸ್, ನಮ್ಮದು ಟ್ರಿಪ್ ಎಂಡ್ ಆಯಿತು. ಈ ವ್ಲಾಗ್ ಸಹ ಇಲ್ಲಿಗೆ ಎಂಡ್ ಮಾಡ್ತೇನೆ. ಸೊ ಇಷ್ಟ ಆದರೆ please like, share, comment and subscribe.
Please subscribe to our channel.